ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಯಸ್ಮಿನ್ ಸರ್ವಾಣಿ ಕರ್ಮಾಣಿ ಸಂನ್ಯಸ್ಯಾಧ್ಯಾತ್ಮಚೇತಸಾ ನಿರಾಶೀರ್ನಿರ್ಮಮೋ ಯಾತಿ ಪರಂ ಜಯತಿ ಸೋಚ್ಯುತಃ. ಶ್ರೀ ಗುರುಭ್ಯೋ ನಮಃ. ಪೂಜೆ ನಾವೆಲ್ಲ ಮಾಡ್ತೇವೆ, ಅದರಲ್ಲೇನೂ ಇಲ್ಲ, ಎಲ್ಲ ವ್ಯಾಖ್ಯಾನಗಳಷ್ಟೇ ಹೇಳ್ತಾ ಹೋಗ್ತೇವೆ ಈಗ. ಅಂದರೆ ವ್ಯಾಖ್ಯಾನಗಳ ಸಂಗ್ರಹ ಅಷ್ಟೆಲ್ಲ ಮಾಡಿರುವಾಗ ಈ ಒಂದು ನೆಪದಲ್ಲಾದರೂ ಒಂದು ಸಲ ಕಣ್ಣು ಹಾಯಿಸಿದರೆ ಕೇಳಿದ್ದು ಎಲ್ಲ ಒಂದು ಸ್ವಲ್ಪ ಆದರೂ ಉಳಿಬೋದೋ ಏನೋ ಗೊತ್ತಿಲ್ಲ. ಆ ಪ್ರಯತ್ನದಲ್ಲಿ ಹೇಳುವಂಥ ವಿಚಾರ ಇದು. ಅಂ ಪದ್ಮಪುರಾಣದಲ್ಲಿ ಬರುವಂತಹ ಅಂಬರೀಷ ಪ್ರಶ್ನೆ ಮಾಡ್ತಾನಂತೆ. ದ್ವಾತ್ರಿಂಶತ್ ಅಪರಾಧಾಯೇ ವರಾಹೇ ವಿಷ್ಣುನೋಧಿತಾ ತಾನಹಂ ಶ್ರೋತುಮಿಚ್ಛಾಮಿ ಕೃಪಯಾ ವದಮೇ ಪ್ರಭೋ. ಮೂವತ್ತೆರಡು ಅಪರಾಧಗಳನ್ನು ವಿಷ್ಣು ಹೇಳಿದ್ದಾನು ಕೇಳಿದ್ದೇನೆ, ಆ ಅಪರಾಧಗಳು ಯಾವುದು ಅಂತ ತಿಳಿಸಿಕೊಡುವಂಥ ಅಂಬರೀಷ ವರಾಹದೇವರೇ ಪ್ರಾರ್ಥನೆ ಮಾಡುವಂಥದ್ದು. ವರಾಹದೇವರು ಅವನ ಮೂವತ್ತೆರಡು ಅಪರಾಧಗಳು ಯಾವುದು, ಪೂಜಾ ಮಾಡುವಾಗ ಯಾವ ಕರ್ಮವನ್ನು ಮಾಡಿದರೆ ಅಪರಾಧವಾಗ್ತದೆ ಅದನ್ನು ತಿಳಿಸಿಕೊಡ್ತಾ ಹೋಗ್ತಾರೆ. ತಿರ್ಯಕ್ ಪುಂಡ್ರಧರೋ ಭೂತ್ವ ಯಕ್ಕರೋತಿ ಮಮಾರ್ಚನಂ ಪತಿತೈ ಪತ್ರ ಪುಷ್ಪಾದ್ಯ ಯಕ್ಕರೋತಿ ಮಮಾರ್ಚನಂ. ಬಿದ್ದಂತಹ ನೆಲದಲ್ಲಿ ಬಿದ್ದಂತಹ ಹೂವು ಮತ್ತೆ ಎಲೆಗಳನ್ನು ತಂದು ಅರ್ಚನೆ ಮಾಡುವಂಥದ್ದು. ಪತ್ರ ಪುಷ್ಪಾದ್ಯ ಯಕ್ಕರೋತಿ ಮಮಾರ್ಚನಂ. ಹಾಗೆ ಖಾಲಿ ನೆಲದಲ್ಲಿ ಬಿದ್ದಂಥದ್ದು ತರಬಾರದು. ಇನ್ನು ಪಾರಿಜಾತ ಅಂತ ಹೇಳ್ತಾರೆ, ಅದು ಸಿಗುವುದಿಲ್ಲ, ಬಿದ್ದು ಹೋಗ್ತದೆ ಅನ್ನೋ. ಅದಕ್ಕೆ ಹಿಂದಿನ ವಸ್ತ್ರವನ್ನು ಹಾಸಿಟ್ಟು ಅಥವಾ ಇನ್ಯಾವುದಾದ್ರೂ ಬಲೆ ಹಾಕಿಕೊಂಡು ಏನೋ ವ್ಯವಸ್ಥೆ ಮಾಡಿಕೊಂಡು ನೆಲದಲ್ಲಿ ಬಿದ್ದಂತಹ ಪುಷ್ಪ ಆಗುವುದಿಲ್ಲ ಅಂತ. ಈಗ ಬಾಗಿಲು ಹೂವಲ್ಲಿ ಎಂತ ಮಾಡಬೇಕಾಗತ್ತೆ, ದೊಡ್ಡ ದೊಡ್ಡ ಮರ ಬಿದ್ದಿದ್ದೇ ಆಯ್ಕೆ ಬಂದು ಮಾಡೋದಲ್ಲ, ಅದು ಕೆಲವನ್ನ ಒಂದು ಸಂಪ್ರದಾಯ ಇದು ಮಾಡ್ಕೊಂಡು ಬಂದಿದ್ದಾರೆ. ಈ ಹೇಳುವಾಗ ಇದು ಸಾಮಾನ್ಯವಾಗಿ ಹೇಳುವ ಪತಿತೈ ಪತ್ರಪುಷ್ಪಾದ್ಯೈಹಿ, ಹಾಗಾಗಿ ಬಿದ್ದ ತುಳಸಿ ಅಥವಾ ಇನ್ಯಾವುದೋ ತಂದು ಹಾಕ್ತೇವೆ ದೇವರಿಗೆ, ಇದು ನಿಷಿದ್ಧ ಅಂತ. ಅಪ್ರಕ್ಷಾಳಿತ ಪಾದೋ ಯಹ ಪ್ರವಿಶೇತ್ ಮಮ ಮಂದಿರಂ, ನನ್ನ ಮಂದಿರವನ್ನು ಕಾಲನ್ನು ತೊಳೆದುಕೊಳ್ಳದೆ ಬಂದಂತಹ ಯಾರಿದ್ದಾರೆ ಅವರು. ಮಮ ದೃಷ್ಟೇರಭಿಮುಖಂ ತಾಂಬೂಲಂ ಚರ್ವಯೇತ್ತು ಯಹ, ನನ್ನ ದೃಷ್ಟಿಗೆ ಅಭಿಮುಖವಾಗಿ ತಾಂಬೂಲವನ್ನು ಯಾರು ತಿಂತಾರೋ. ಕೌಸುಂಭ ಶಾಕಂ ಪೀ ಪ್ರೀತ್ಯಾಯೋ ಭಕ್ಷಯೇತ್ ಮಮ ಪೂಜಕಃ, ಅದು ಕೌಶುಂಭ ಶಾಕಂ ಅಂತ ಒಂದಿದೆ, ಅದನ್ನು ಯಾರು ಭಕ್ಷಣೆ ಮಾಡ್ತಾರೋ ಅಂತ. ಅದು ಕೌಶುಂಭ ಶಾಖ ಅಂತ ನಾವು ಕೋಶ ನೋಡಲಿಲ್ಲ, ನಾ ನೋಡಿ ಹೇಳ್ತೇವೆ. ಕದಂಬ ಕಪ ಕದಂಬಕ ಪಲಾ ಪಲಾಶಾದ್ಯೈ ಪುಷ್ಪೈ ಕುರ್ಯಾದ್ ಮಮಾರ್ಚನಂ. ಈ ಪಲಾಶ ಪುತ್ ದ ಪುಷ್ಪದಿಂದ, ಪಲಾಶ ಅಂತ ಸಮಿತಿದೆ, ನಾವು ಹೋಮಕ್ಕೆಲ್ಲ ಪಲಾಶ ಸಮಿತ ಹಾಕ್ತೇವೆ, ಅದರ ಪುಷ್ಪದಿಂದ ನಾವು ಅರ್ಚನೆ ಮಾಡುವವರು.
ಮಮಾರ್ಚಾಂ ಆಸುರೇ ಕಾಲೆ ಯಕ್ಕರೋತಿ ವಿಮೂಢಧೀಹಿ. ಕಾಲದಲ್ಲಿ ಈ ಮಧ್ಯರಾತ್ರಿ ಕಾಲ ಆಸುರ ಕಾಲ ಅಂತಿದೆ. ಇಂತಹ ಕಾಲದಲ್ಲಿ ಮಾಡುವ ಪೂಜೆ. ಯಾಮ, ಎಂಟು ಯಾಮ, ಬ್ರಾಹ್ಮಿ ಮುಹೂರ್ತದ ಪೂರ್ವದಲ್ಲಿ ಮಧ್ಯರಾತ್ರಿ ಹೊತ್ತಿನಲ್ಲಿ ಒಮ್ಮೊಮ್ಮೆ ಈ ಆಸುರ ಕಾಲದಲ್ಲಿ ಅಡುಗೆ ಮಾಡುವ ಪ್ರಸಂಗ ಬರ್ತದೆ. ಶುರು ಮಾಡ್ತಾರೆ ಮಧ್ಯರಾತ್ರಿ ಎರಡು ಗಂಟೆ ಆಸುರ ಕಾಲ. ಹೇಗೆ ಮಾಡ್ತಾರೆ? ಇಲ್ಲ, ಸಾವಿರ ಸಾವಿರ ಜನಕ್ಕೆ ಮಾಡುವಾಗ ಶುರು ಮಾಡಬೇಕಾಗ್ತದೆ. ಆಸುರ ಕಾಲದಲ್ಲಿ ಮಾಡುವಂಥದ್ದು, ಆಗ ಪೂಜೆ ಮಾಡುವಂಥದ್ದು. ಮಮಾರ್ಚಾಂ ಆಸುರೇ ಕಾಲೇ ಯಕ್ಕರೋತಿ ವಿಮೂಢಧೀಹಿ. ಹ್ಮ್ ಅವೈಷ್ಣವೇನ ಪಕ್ವಾನಂ ಯೋ ಮಧ್ಯಂ ವಿನಿವೇದಯೇತ್. ವೈಷ್ಣವರಲ್ಲದಿಂದ ತಯಾರಿಸಲ್ಪಟ್ಟಂಥ ನೈವೇದ್ಯ ಅದನ್ನು ಸಮರ್ಪಣೆ ಮಾಡುವಂಥದ್ದು. ಹೇಗಿತ್ತು ಕ್ರಮ ಅಂದರೆ, ಆ ಅಡುಗೆ ಮಾಡುವವರು ಕೂಡ ಜಪವನ್ನು ಮಾಡಿಕೊಂಡು ಒಂದು ಸಾಲಿಗ್ರಾಮ ಇಟ್ಟುಕೊಂಡು ನಿರ್ಮಾಲ್ಯವನ್ನಾದರೂ ಸ್ವೀಕಾರ ಮಾಡಿ ಆ ನಂತರದಲ್ಲಿ ಅಡುಗೆ ಮಾಡಬೇಕು. ಅಗ್ನಿಯನ್ನು ಪ್ರಜ್ವಲ ಮಾಡುವುದಿಲ್ಲ ಮತ್ತೆ ಅಂತ ನಿಯಮ ಇದ್ದದ್ದು. ಎಲ್ಲ ಜನ ಸಿಗ್ತಾ ಇಲ್ಲ, ಜನ ಸಿಗ್ತಾ ಇಲ್ಲ. ವೈಭವದಲ್ಲಿ ಪೂಜೆ ಆಗಬೇಕು ಎಂಬ ದೃಷ್ಟಿಯೇ ಪ್ರಧಾನವಾದ ನಂತರದಲ್ಲಿ ಎಲ್ಲ ಸಂಕೋಚವೂ ನಮಗೆ ಇಷ್ಟವಾಗ್ತಾ ಬಂತು. ಅಂದರೆ ಇಷ್ಟವೋ ಕಷ್ಟವೋ ಅದೇ ಬದುಕು ಆಗಿದೆ, ನಮ್ಮ ಬದುಕೇ ಹಾಗಾಗಿ ಹೋಗಿದೆ. ಹಾಗಾಗಿ ಆ ವೈಷ್ಣವೈ ಪಕ್ವಾನ್ನಂ ಯೋಮಗ್ಯಂ ವಿನಿವೇದಯ. ಯಾರಿಗೆ ಅಂದರೆ ಸಂಧ್ಯಾವಂದನೆ ಮಾಡುತ್ತಾ, ವೈಷ್ಣವ ಅಂದರೆ ಹಿಂದೆಲ್ಲ ನಾವು ಕೇಳಿರ್ತೇವೆ, ಗೊತ್ತಿದೆ. ಕೇವಲ ಜನಿವಾರ ಉಪನಯನ ಆಗಿದೆ, ಅಲ್ಲ ಗೋಪಿ ಹಚ್ಕೊಳ್ತಾನೆ ಅಂದ ಮಾತ್ರಕ್ಕೆ ವೈಷ್ಣವ ಆಗೋದಿಲ್ಲ. ದೀಕ್ಷೆ ಬೇಕು, ವಿಷ್ಣುವಿನ ದಾಸನೆಂಬುವ ದೀಕ್ಷೆ ಬೇಕು. ನಿತ್ಯದಲ್ಲಿ ಸಂಧ್ಯಾಕಾಲದ ಅನುಷ್ಠಾನ ಇರಬೇಕು. ಗಾಯತ್ರಿ ಜಪವನ್ನೇ ಮಾಡುವುದಿಲ್ಲ. ಇನ್ನು ಕೆಲವರು ಇರ್ತಾರೆ, ಸ್ನಾನ ಮಾಡ್ತಾರೆ, ನಾವು ಗೋಪಿ ಹಚ್ಕೊಳ್ತೇವೆ, ಗೋಪಿಯಿಂದ ಶುದ್ಧ ಆಗ್ತಂತ ಒಟ್ಟು ನಾಮ ಹೇಗೆ ಹಚ್ಕೊ, ದ್ವಾದಶ ಪುಂಡ್ರಗಳನ್ನು ಹಚ್ಚಿಕೊಳ್ಳಲಿಕ್ಕೆ ಗೊತ್ತಿಲ್ಲ, ಒಟ್ಟು ಗೋಪಿ ಧಾರಣೆ ಮಾಡ್ತಾರೆ. ನಮ್ಗೆ ಇಂಥವರೇ ಸಿಗುವುದೀಗ. ಕಾಲಘಟ್ಟ ಆಗಿದೆ. ಆದರೆ ದೇವರು ಹೇಳುವ ಮಾತು ಹ್ಮ್ ಅವೈಷ್ಣವೇನ ಪಕ್ವಾನ್ನಂ ಯೋ ಮಕ್ಯಂ ವಿನಿವೇದಯೇತ್ ಅಮೌನಿ ಧರ್ಮಲಿಪ್ತಾಂಗೋ ಪ್ರಪೂಜಾ ವಿದಧಾತಿ ಯಃ. ಮಾತಾಡುತ್ತಾ, ಅಮೌನಿ ಮೌನ ಇಲ್ಲ ಅಂದರೆ ಯಾವ ಮಂತ್ರಗಳನ್ನು ಹೇಳಿಕೊಂಡು ಪೂಜೆ ಮಾಡಬೇಕು ಅದು ಬಿಟ್ಟು ಬೇರೆ ಬೇರೆ ಮಾತನಾಡುತ್ತಾ ಮಾಡುವಂತಹ. ಮತ್ತೆ ಮಲಮೂತ್ರ ನಿರೋಧೇನ ಮಮಾರ್ಚಾಂ ವಿದಧಾತಿ ಯಃ. ಮಲಮೂತ್ರಗಳನ್ನು ಕಟ್ಟಿಕೊಂಡು ಪೂಜೆ ಮಾಡುವುದು ನಿಷೇಧ. ಮಳೆಗಾಲ, ಚಳಿ ಜಾಸ್ತಿ, ಅಥವಾ ಜಪ ಸ್ನಾನ ಮಾಡಿ ತುಂಬ ಹೊತ್ತಾಗಿದೆ, ಇಂತಹ ಪ್ರಸಂಗ ಎಲ್ಲ ಬಂದಾಗ ಕಟ್ಟಿಕೊಂಡು ಮಾಡ್ತೇವೆ. ಕಟ್ಟಿಕೊಂಡು ಮಾಡುವಂಥದ್ದು ಮೈಲಿಗೆ.
ನಕೋದಕೇನ ಸ್ನಪನಂ ಕುರುತೆ ಮಮ ಮಾನವಃ. ನೀರನ್ನು ತರುವಾಗ ಆ ನೀರಿಗೆ ಉಗುರು ತಾಗಿದರೆ ಕೊಡಪಾನದ ಒಳಕೈ ಹಾಕಿ ತರ್ತೇವೆ ಅಲ್ವಾ, ಹಿಡ್ಕೊಂಡು ಬರುವಾಗ ಹೀಗೆ ಹಿಡ್ಕೊಂಡು ಬರ್ತೇವೆ. ನಕೋದಕೇನ, ನಖದಿಂದ ಸ್ಪೃಷ್ಟವಾದ ನೀರಿನಿಂದ ಮಾಡುವ ಅಭಿಷೇಕ ಅಪರಾಧ. ಅದು ಹೀಗೆ ಹಿಡ್ಕೊಂಡು ಬರಬೇಕು. ನಮ್ಮ ಗಾಳಿ ಅದಕ್ಕೆ ತಾಗಬಾರದು ಅಂತ ಹೀಗೆ ತರಬೇಕು ಅಂತೆಲ್ಲ ಕ್ರಮ. ಭುಜದ ಮೇಲೆ ತರುವಂಥದ್ದು. ನಮ್ಮ ಉಸಿರಾಟದ ಗಾಳಿ, ಬಾಯಿಂದ ಗಾಳಿ ಬಿಡೋದಿರ್ಬೋದು, ಮೂಗಿನ ಗಾಳಿ ಇರ್ಬೋದು, ಆ ಗಾಳಿ ಆ ನೀರಿಗೆ ಸ್ಪರ್ಶವಾಗಬಾರದು ಎನ್ನುವ ದೃಷ್ಟಿಯಲ್ಲಿ ತರುವಂಥದ್ದು ಬೇರೆ ಬೇರೆ ಕಡೆ ನೋಡಿರ್ತೇವೆ. ಇದು ಇರುವಂಥದ್ದು. ಕೃತ್ವಾ ಶೌಚಂ ಅನಾಚಮ್ಯ ತಥಾ ಪ್ರಾವೃತ ಕಂಬಲಃ. ಶೌಚ ಮಾಡಿಕೊಂಡಿದ್ದಾನೆ, ಶೌಚವಾಗಿದೆ, ಶೌಚವಾದ ಮೇಲೆ ಆಚಮನ ಮಾಡಲಿಲ್ಲ, ಅನಾಚಮ್ಯ. ಇದು ಪುರಾಣದಲ್ಲೂ ಕತೆ ಬರ್ತದೆ. ಒಬ್ಬ ಗುರುಗಳಲ್ಲಿ ಅಧ್ಯಯನ ಮಾಡಿದ ಮೇಲೆ ಗುರುದಕ್ಷಿಣೆ ಏನು ಬೇಕು ಅಂತ ಕೇಳ್ತಾನೆ. ಆವಾಗ ಇಂತಹ ರಾಣಿ ಹತ್ತಿರ ನನಗೇನು ಬೇಡ, ಗುರು ನನ್ನ ಪತ್ನಿ ಹತ್ರ ಕೇಳು, ಅವಳೇನು ಕೇಳ್ತಾಳೆ ತಂದು ಕೊಡು ಅಂತ. ಅದಕ್ಕೆ ಅವಳು ಹೇಳ್ತಾಳೆ, ಇಂತಹ ರಾಣಿ ಹತ್ತಿರ ಕುಂಡಲ, ವಿಶೇಷವಾದ ಕುಂಡಲ ಇದೆ, ಅದನ್ನು ತೆಗೆದುಕೊಂಡು ಬಾ ಅಂತ ಹೇಳ್ತಾಳೆ. ಅವನ ಹತ್ರ ಹೋಗಬೇಕು ಅಂದರೆ, ಆ ರಾಜ ಆ ರಾಣಿ ಹತ್ರ ಹೋಗಿ ಕುಂಡಲವನ್ನು ಕೇಳಿ ತರಬೇಕು ಅಂದರೆ ತುಂಬ ಕಠಿಣವಾದ ಮಾರ್ಗ. ಆ ಮಾರ್ಗದಲ್ಲಿ ಅವನು ಸಾಕ್ತಾನೆ, ಅವನಿಗೆ ದೇವತೆಗಳ ಸಹಾಯ ಸಿಗ್ತದೆ, ಎಲ್ಲ ಹೋದ. ರಾಜನ ಹತ್ರ ಹೋಗಿ ಕೇಳ್ತಾನೆ, ನಿನ್ನ ರಾಣಿಯ ಕುಂಡಲಗಳನ್ನು ನನ್ನ ಗುರುಪತ್ನಿ ಕೇಳ್ತಾ ಇದ್ದಾಳೆ, ನಾನು ಗುರುದಕ್ಷಿಣೆಯಾಗಿ ಈ ಕುಂಡಲ ಸಮರ್ಪಣೆ ಮಾಡಬೇಕಂತಿದ್ದೇನೆ, ನೀನು ಕೊಡಬೇಕು ಅಂತ ಕೇಳಿದಾಗ ಅಂತಃಪುರಕ್ಕೆ ಹೋಗು, ಅಂತಃಪುರಕ್ಕೆ ಹೋದರೆ ಅವಳು ಇದ್ದಾಳೆ, ಅವಳ ಹತ್ರ ಕೇಳು ಅಂತ. ಇವನು ಅಂತಃಪುರಕ್ಕೆ ಹೋದ, ಕಾಣಿಸ್ಲಿಲ್ಲ ಅಂತೆ. ಬಂದು ರಾಜ ರಾಜನೇ ಸುಳ್ಳು ಹೇಳ್ತಾ ಇದೆಯಾ, ರಾಣಿ ಕಾಣಿಸ್ತಾ ಇಲ್ಲ, ನೀನು ಆಲೋಚನೆ ಮಾಡು, ಏನು ಮಾಡಿದ್ಯಾ? ದಾರಿಯಲ್ಲಿ ಬರುವಾಗ ಎತ್ತಿನ ರೂಪದಲ್ಲಿ ಯಮಧರ್ಮರಾಜ ಬಂದು ನನ್ನ ಸೆಗಣಿಯನ್ನು ತಿನ್ನು ಅಂತ ಹೇಳಿ ಸೆಗಣಿ ತಿಂದಿದ್ದ, ಅದೆಲ್ಲ ರಕ್ಷಣೆಗಾಗಿ ಕೊಟ್ಟಿದ್ದದೆಲ್ಲ ತಿಂದ ಮೇಲೆ ಆಚಮನ ಮಾಡಿರಲಿಲ್ಲ. ಹಾಂ, ಅಂದರೆ ಯಾವೊಂದು ಕರ್ಮವಾದ ಮೇಲೆ ಆಚಮನ ಮಾಡಬೇಕು, ಅದನ್ನು ಮಾಡದ ಕಾರಣ ಬಂದಾಗಲೂ ಕೂಡ ಪತಿವ್ರತೆಯಾದ ರಾಣಿಯ ದರ್ಶನ ಆಗಲಿಲ್ಲ ಅಂತೆ. ಈ ಆಚಮದ ಮಹತ್ವ ಹೇಳುವಾಗ ಇಲ್ಲ ಕಥೆ ಇದು, ನಮ್ಮ ಅನುಷ್ಠಾನ ಎಷ್ಟು ಸೂಕ್ಷ್ಮವಾಗಿರಬೇಕು ಅಂತ. ಹಾಗಾಗಿ ಕೃತ್ವಾ ಶೌಚಂ ಅನಾಚಮ್ಯ ತಥಾ ಪ್ರಾವೃತ ಕಂಬಲಃ, ಕಂಬಳಿಯನ್ನು ಹೊದ್ದುಕೊಂಡು ಪೂಜೆ ಮಾಡುವುದು ಅಪರಾಧ. ಪೀಠಾಸನೋಪವಿಷ್ಟಸ್ತು ಪೂಜೆಯೇತ್ವಾ ನಿರಾಸನ, ಆಸನ ಇಲ್ಲದೆ ಕಲಿ ಅಂದರೆ ಕಾಲಿ ನೆಲದ ಮೇಲೆ ಕುಳಿತುಕೊಂಡು ಮಾಡುವಂಥದ್ದು. ಮೃಣ್ಮಯೇ ಧೂಪದಾನಂ ಚ ದೀಪಂಚ ಕುರುತೇ ಚ ಯಮೆ ಚಮೆ.
ಮಣ್ಣಿನ ಪಾತ್ರೆಯಲ್ಲಿ ಧೂಪವನ್ನು ಮಾಡುವಂಥದ್ದು. ಈಗ ನಮ್ಮಲ್ಲೆಲ್ಲ ಸ್ಟೀಲ್ ಬಂದಿದೆ, ಇಲ್ಲ ಹಿತ್ತಾಳೆದು ಯಾವುದು ಇದ್ದೇ ಇರ್ತದೆ. ಆದರೆ ಒಂದು ಕಾಲಘಟ್ಟದಲ್ಲಿ ಇತ್ತು. ಮತ್ಪೂಜಕೋ ನಕುರತೆ ತಂತುರಜಾಂಚ ದಾಮನೀಂ ಮತ್ಪೂಜಕ ಶಿವೇದ್ವೇಷಿ ಶಿವೋ ಮಾನ್ ವಿಷತೇತು ಯಃ. ಶಿವದ್ವೇಷ ಮಾಡುವಂಥದ್ದು, ನನ್ನ ಭಕ್ತ ಅಂತ ಅಂದುಕೊಂಡು ಶಿವದ್ವೇಷ ಮಾಡುವವನು, ಇದು ಅಪರಾಧ. ಅಥವಾ ಶಿವಂ ಶೈವೋ ಮಾ ದ್ವಿಷತೇತು ಯಃ, ಶಿವಭಕ್ತನಾಗಿ ನನ್ನ ದ್ವೇಷ ಮಾಡುವುದು ಎಲ್ಲವೂ ಕೂಡ ಅಪರಾಧ ಅಂತ ಹೇಳುತ್ತಾ, ಭೂತಾಷ್ಟಮ್ಯ ನಕುರತೆ ನಕ್ತಂ ನ ಹರಿವಾಸರಂ, ಏಕಾದಶಿನ ಉಪವಾಸ ಮಾಡದೇ ಇರುವಂಥದ್ದು. ಪರಸ್ಯ ಪರಿಧಾನಂತು ಪರಿಧಾರ್ಯ ಅರ್ಚಯೇತ್ತು ಮಾಂ ಅಪೂಜಯಿತ್ವ ವಿಘ್ನೇಶಂ ಅಸಂಭಾವ್ಯ ಕಪಾಲಿನಂ ಕ್ರುದ್ಧೋ ಯತ್ಕರ್ಮ ಕುರುತೆ ತ್ರಿಕಾಲಾರ್ಚನ ವಿಘ್ನಕೃತ್ ಅಂಧಕಾರೇ ಸ್ಪೃಶೇತ್ ಮಾಂ ಯಃ ಸಂಭಾಷ್ಯ ಚ ರಜಸ್ಫಲಾಂ. ಕತ್ತಲೆಯಲ್ಲಿ ಸ್ಪರ್ಶ ಮಾಡಿದರೆ, ಮತ್ತೆ ವಿಘ್ನೇಶಂ ಇವರನ್ನೆಲ್ಲ ಪೂಜೆ ಮಾಡಿಯೇ, ಅಪೂಜಯಿತ್ವ ವಿಘ್ನೇಶಂ ಗಣಪತಿಯನ್ನ ಶಿವನನ್ನ ಇವರೆಲ್ಲ ಪ್ರಾರ್ಥನೆ ಮಾಡಿಕೊಂಡೇ ನಾವು ಮುಂದುವರಿಬೇಕು ಅಂತ. ಒಂದೇ ವಿಷ್ಣು ನಮಾಮಿ ಶ್ರೀಯಮಥಚ ಭುವಂ ಬ್ರಹ್ಮ ವಾಯುಚ ವಂದೇ ಅನ್ನೋ ಶ್ಲೋಕ ಇದೆ. ಆರಂಭದಲ್ಲಿ ವಿಷ್ಣುವಿನಿಂದ ಆರಂಭಿಸಿ ಎಲ್ಲ ದೇವತೆಗಳನ್ನು ನಮೋ ವಸ್ತಾತ್ವಿಕಾ ದೇವಾಹ ವಿಷ್ಣು ಭಕ್ತಿ ಪರಾಯಣಾಹ ಧರ್ಮ ಮಾರ್ಗೆ ಪ್ರೇರಯಂತು ಭವಂತ ಸರ್ವಯೇವಹಿ ಅನ್ನೋ ಪ್ರಾರ್ಥನೆ ಇದೆ. ಎಲ್ಲ ತತ್ವಾಭಿಮಾನಿ ದೇವತೆಗಳು ನಮಸ್ಕಾರ, ನೀವೆಲ್ಲ ವಿಷ್ಣು ಭಕ್ತರ, ವಿಷ್ಣುವಿನ ಭಕ್ತಿಯಲ್ಲಿ ವಿಶೇಷವಾಗಿ ಶ್ರೇಷ್ಠರು, ನಿಮ್ಮ ಅನುಗ್ರಹದಿಂದ ನಾನು ಧರ್ಮ ಮಾರ್ಗದಲ್ಲಿ ಇರುವಂತಾಗಲಿ ಎಂಬ ಪ್ರಾರ್ಥನೆ ನಿತ್ಯದಲ್ಲೂ ಮಾಡಬೇಕು ಅಂತ ಶಾಸ್ತ್ರ ತಿಳಿಸಿಕೊಡ್ತದೆ. ಹಾಗೆ ಗಣಪತಿಯನ್ನ ಈಶ್ವರನನ್ನ ಆರಾಧಿಸಿ ಅವರ ಅನುಮತಿಯನ್ನ ಪಡೆದೇ ನಾವು ಮುಂದುವರಿಯಬೇಕು. ಸಂಭಾಷ್ಯ ರಜಸ್ಫಲ, ಹೊರಗಾದಂತಹ ಸ್ತ್ರೀಯ ಜೊತೆಗೆ ಮಾತನಾಡಿ ಪೂಜೆ ಮಾಡುವಂಥದ್ದು ಅಪರಾಧ. ವಾಮಹಸ್ತೇನ ಮಾಂ ಧೃತ್ವ ಸ್ನಾಪಯೇ ಯಶ್ಚ ಮೂಢದಿಹಿ, ಎಡಗೈಲನ್ನು ಹಿಡಿದುಕೊಂಡು ಸ್ನಾನ ಮಾಡಿಸುವಂಥದ್ದು ಅಪರಾಧ. ಪತ್ರೇಣ ವಸ್ತ್ರವಾತೇನ ಧೂಪಂ ಮಕ್ಯಂ ವಿನಿವೇದೈ. ವಸ್ತ್ರವಾತೇನ, ಈ ಧೂಪವನ್ನು ಮಾಡುವಾಗ ಗಾಳಿಯಿಂದ ಮಾಡುವುದಿದೆ ಹಾಕ್ಕೊಂಡು, ಇದು ಅಪರಾಧ. ಬೀಸಿರೆಂಗಿನ ಮಾಡಬೇಕು, ಇಲ್ಲ ಹರಿವಾಣ ಮಾಡಬೇಕು, ಕೈ ಇಲ್ಲ ಕೊನೆಗೇನೂ ಇಲ್ಲ, ಕೈ ಅಡ್ಡ ಹಿಡಿದಾದರೂ ಕೊನೆ ಪಕ್ಷ ಆ ಬಾಯಿಂದ ಗಾಳಿ ಅದು ಅಗ್ನಿಗೆ ಸ್ಪರ್ಶವಾಗಬಾರದು. ಇಂಥದಿಂದ ವಸ್ತ್ರವಾತೇನ, ವಸ್ತ್ರದಿಂದ ಧೂಪಂ ಮಕ್ಯಂ ವಿನಿವೇದೈ, ಹೀಗೆ ಮಾಡುವಂಥದ್ದು, ಬಟ್ಟೆಯಿಂದ ಮಾಡುವಂಥದ್ದು, ಇದೆಲ್ಲವೂ ಕೂಡ ಅಪರ ಮಹಾ ಮಹಾಪರಾಧಾನ್ ಜಾನಾಮಿ ದ್ವಾತ್ರಿಂಶ ಸಂಖ್ಯಯಾಮಿತಾನ್ ಸಾಪರಾಧ ಪೂಜೆಯೆಚ್ಚಿ ನಿರಯಂ ಯಾತ್ಯ ಸಂಶಯಂ. ಹಾಗಾಗಿ ಈ ರೀತಿಯಾಗಿ ಅಪರಾಧ ಸಹಿತವಾಗಿ ಮಾಡುವ ಪೂಜೆ ನರಕಕ್ಕೆ ದಾರಿ ಅನ್ನೋದಾಗಿ ವರಾಹದೇವರು ಹೇಳಿದಂಥ ವಚನ ಇದು. ಎಲ್ಲಾದರೂ ನಮ್ಮ ನೀರನ್ನು ತರುವಾಗ ಬೆರಳು ತಾಗ್ತಾ ಇದ್ದರೆ ಅದು ಅಭ್ಯಾಸ ತಪ್ಪಿಸಿಕೊಳ್ಳಬಹುದು. ಸಣ್ಣ ಪಾತ್ರೆ, ನಮ್ಮ ಕೈಯಲ್ಲಿ ಹಿಡಿಯುವಂಥ ಪಾತ್ರೆ ಅಂಥದ್ದು ಮಾತ್ರ ತೆಗೆದುಕೊಂಡು ಹೋಗಿ ನೀರು ತರುವಂಥದ್ದು, ಈ ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಹಾಗಾಗಿ ಇದು ಖಂಡಿತ ಮಾಡಿಕೊಳ್ಬಹುದು. ಮತ್ತು ಸಂಪಾದನೆ ದ್ರವ್ಯ ಸಾಧನ ರೀತಿ ಅಂತ ಹೇಳುವಾಗ ಧರ್ಮೇಣ್ಯಜ ಸಾಧನಾನಿ ಅಂತ ಹೇಳಿದರು, ಧರ್ಮದ ಮಾರ್ಗದಿಂದ ಸಂಪಾದನೆ ಮಾಡಬೇಕು ಅಂತ. ಮತ್ತೊಬ್ಬರು ಪ್ರಮಾಣಕಾರರು ಹೇಳ್ತಾ ಇದ್ದಾರೆ, ದೃಷ್ಟವ್ಯಂ ರಾಜಕುಲಂ ದೃಷ್ಟವ್ಯ ಲೋಕಪೂಜಿತಾ. ಯಾರನ್ನ? ರಾಜಕುಲದಲ್ಲಿ ಅಂದರೆ ನಾಯಕರನ್ನ, ಈ ನಮ್ಮ ದೇಶವನ್ನು ಆಳುವಂತಹ ವ್ಯಕ್ತಿ ಅವರ ಬಳಿಗೆ ಹೋಗಿ ನೋಡಬೇಕಂತೆ, ಅವರಿಂದ ಸಂಪಾದನೆ ಆಗುವಂಥದ್ದು. ಅಥವಾ ಲೋಕಪೂಜಿತ, ಲೋಕದಲ್ಲಿ ಚೆನ್ನಾಗಿ ಗೌರವಿಸಲ್ಪಡುವ ವ್ಯಕ್ತಿಗಳನ್ನು ನೋಡಬೇಕು. ಯದ್ಯಪಿ ನ ಭವಂತ್ಯರ್ಥಾಃ ತಥಾಪ್ಯನರ್ಥ ನಿವರ್ತಂತೆ. ಒಂದೊಮ್ಮೆ ಅವರ ಬಳಿಗೆ ಹೋಗಿ ನಮ್ಮ ಇಷ್ಟ ಸಂಪತ್ತು ಸಿಗದಿದ್ದರೂ ಕೂಡ ಅಂತಹ ವ್ಯಕ್ತಿಗಳನ್ನು, ದೇಶದ ಪಾಲಕರನ್ನು ಅಥವಾ ದೇಶದಲ್ಲಿ ಸಂಪು ಚೆನ್ನಾಗಿ ಗೌರವಿಸುವ ವ್ಯಕ್ತಿಗಳನ್ನು ನೋಡಿದರೆ ಅದರಿಂದ ನಮ್ಮ ಅನಿಷ್ಟಗಳು ದೂರ ಆಗ್ತದೆ. ಅದಕ್ಕಾಗಿ ನೋಡಬೇಕು ಅನ್ನೋದನ್ನು ವಿಶೇಷವಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಇನ್ನು ದಾನವನ್ನು ಹೇಳುವಾಗ ಇಂತಿಂಥ ದಾನಗಳನ್ನು ಪಡೆಯಬಾರದು ಅಂತ ನಿಷೇಧ ಮಾಡ್ತಾರೆ. ತಿಲಧೇನುಹು, ಎಳ್ಳಿನಲ್ಲಿ ಮಾಡಿದ ದನದ ಆಕೃತಿ. ಕ್ರಮ ಇದೆಯಾ? ಇಲ್ಲ ಅಲ್ಲ, ಕೇಳಿದ್ದಿಲ್ಲ. ತಿಲಧೇನುಹು ಇಲ್ಲ ಅಂದರೆ ಶಾಸ್ತ್ರ ಹೇಳುವಾಗ ಹೇಳ್ತದೆ, ಆನೆ ಎಷ್ಟು ಇದು ಕೊಡಬೇಕು, ಹಾಗೆ ಹೀಗೆ ತಿಲದಾನ ಮಾಡುವಾಗ ಈ ರೀತಿ ಕೊಡಬೇಕು ಅಂತೆಲ್ಲ ದೊಡ್ಡ ದೊಡ್ಡ ಪ್ರಮಾಣ ಹೇಳ್ತದೆ. ಆದರೆ ಈ ಶಾಸ್ತ್ರ ಪ್ರಮಾಣ ಹೀಗೆ, ತಿಲಧೇನುಹು ಗಜಃ ಆನೆ, ವಾಜಿ ಕುದುರೆ, ಪ್ರೇತಾನ್ನಂ ಅನ್ನ, ಈ ಪ್ರತ್ಯಕ್ಷ ಭೋಜನ ಕೂರಿಸ್ತಾರಲ್ಲ, ನಮ್ಮಲ್ಲಿ ಆ ಕ್ರಮ ಇಲ್ಲ ಇಲ್ಲಿ ಈ ಪ್ರಾಂತ್ಯದಲ್ಲಿ. ಆದರೆ ಒಂದು ಕ್ರ ಇದೆ, ಕ್ರಮ ಇದೆ. ಅಂದರೆ ಶ್ರಾದ್ದವಾಗುವಾಗ ಪ್ರತ್ಯಕ್ಷ ಕೂರಿಸು. ಪ್ರೇತಾನ್ನಂ ಅಜಿನಂ ಚರ್ಮ ಏನು ವ್ಯಾಘ್ರ ಮೊದಲಾದ ಅಜಿನ ಅಂತ ಹೇಳ್ತಾರೆ. ಇದು ಮಣಿಹಿ ಸುರಭಿ ಸೂಯಮಾನಾಚ, ಇನ್ನು ಪ್ರಸವಿಸುವಂತಹ ಆಕಳನ್ನು ದಾನ ಸ್ವೀಕಾರ ಮಾಡುವುದು. ಈ ಚ ಘೋರಾ ಸಪ್ತ ಪರಿಗ್ರಹ, ಈ ಏಳು ಘೋರವಾದಂತಹ ದಾನ ಸ್ವೀಕಾರ ಅನ್ನೋದನ್ನು ತಿಳಿಸಿ, ಮತ್ತೆ ಪೂಜೆಯ ಆರಂಭದಲ್ಲಿ ನಾವು ಪೂಜೆ ಮಾಡ್ತೇವೆ, ಒಂದಷ್ಟು ಸಂಕ್ಷಿಪ್ತವಾದಂತಹ ದೇವರ ಪೂಜೆಗೆ ಹೋಗುವ ಮೊದಲಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕಂತೆ. ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಚ ಜಗತ್ತಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಈ ಶ್ಲೋಕ ಗೊತ್ತಿದೆ ನಮಗೆ. ದೇವರ ಪ್ರಾರ್ಥನೆ, ಅನೇನ ದಂಡವದ್ಭೂಮೋ ಕೃತಾಂಜಲಿ ಪುರಸ್ಸರಃ ಪ್ರಣಮ್ಯೋತ್ಥಾಯ ಕುರ್ವೀತ ಮಸ್ತಕೆ ಅಂಜಲಿ ಸಂಪುಟಂ. ದೇವರೇ ನಮಸ್ಕಾರ ಮಾಡಿಕೊಂಡು ನಾವು ಪೂಜೆ ಮಾಡ್ಲಿಕ್ಕೆ ಹೋಗ್ಬೇಕಂತ. ನಮೋ ಬ್ರಹ್ಮಣ್ಯ ದೇವಾಯ, ದೇವ ಎಲ್ಲ ರಕ್ಷಕ ನೀನು ಅಂತ. ಬ್ರಹ್ಮಣ್ಯ ಅಂದರೆ ಜ್ಞಾನಿಗಳಿಗೆ ದೇವರು, ಗೋಬ್ರಾಹ್ಮಣ ಹಿತ, ಗೋಗಳಿಗೆ ಮತ್ತೆ ಬ್ರಾಹ್ಮಣರಿಗೆ ವೇದವನ್ನು ಪಾಲನೆ ಮಾಡುವ ಬ್ರಾಹ್ಮಣರ ಹಿತ ಇದಕ್ಕೆ ಇರುವಂಥದ್ದು. ಜಗತ್ತಿತಾಯ, ಸಕಲ ಜಗತ್ತಿನ ರಕ್ಷಕ ನೀನು. ಕೃಷ್ಣಾಯ, ಕೃಷ್ಣ ಕರ್ಷತಿ, ನಮ್ಮ ಎಲ್ಲ ಆಪತ್ತುಗಳ ದೂರ ಮಾಡುವ ಶಕ್ತಿ. ಗೋವಿಂದಾಯ, ಗೋ ಅಂದರೆ ವೇದಗಳ ಮಾತಿನಿಂದ ಸ್ತುತಿಸಲ್ಪಡುವಂಥ ದೇವರೇ ನಿನಗೆ ನಮಸ್ಕಾರ ಅಂತ ಪ್ರಾರ್ಥನೆ ಮಾಡಿಕೊಂಡು ಅಪರಾಧ ಸಹಸ್ರಾಣಿ ಕ್ರಿಯಂತೆ ಅಹರ್ನಿಶಮ್ಮಯ ತಾನಿ ಸರ್ವಾಣಿ ಮೇ ದೇವ ಕ್ಷಮಸ್ವ ಪುರುಷೋತ್ತಮ. ಸಾವಿರ ಅಪರಾಧಗಳನ್ನು ಅಪರಾಧ ಸಹಸ್ರಾಣಿ ಕ್ರಿಯಂತೆ ಅಹರ್ನಿಶಮಯ, ಹಗಲು ರಾತ್ರಿ ಎರಡು ಕಾಲದಲ್ಲೂ ಸಾವಿರ ಸಾವಿರ ಅಪರಾಧ, ಸಾವಿರಕ್ಕೆ ಮಿಗಿಲಾಗಿ ಮಾಡ್ತೇವೆ, ಆ ಸಾವಿರ ಅಂದರೆ ಲೆಕ್ಕವಿಲ್ಲದಷ್ಟು ಮಾಡ್ತೇವೆ ಅಂತ. ತಾನಿ ಸರ್ವಾಣಿ ಮೇ ದೇವ ಕ್ಷಮಸ್ವ ಪುರುಷೋತ್ತಮ. ಈ ರೀತಿಯಾಗಿ, ಯಾಕಂದರೆ ಪೂಜೆಗೆ ಕುಳಿತುಕೊಳ್ಳುವಾಗಲೇ ಸ್ನಾನ ಶೌಚ ಇದೆಲ್ಲ ವಿಧಿ ಇದೆ, ಇದರಲ್ಲಿ ಮಾಡಿರೋ ತಪ್ಪುಗಳು ಒಂದಷ್ಟಿರ್ತದೆ. ಇನ್ನು ಪೂಜೆ ಕುಳಿತುಕೊಳ್ಳುವಾಗ ಸಿಟ್ಟು ಜಾಸ್ತಿ ಬರ್ತದೆ. ಈ ಇತ್ಯಾದಿಗಳು ನಮ್ಮ ದೋಷಗಳು ತುಂಬ ಇದೆ. ಹಾಗಾಗಿ ಅಪರಾಧ ತಾನಿ ಸರ್ ಇದೆಲ್ಲ ಕ್ಷಮಿಸುವಂತ ಪ್ರಾರ್ಥನೆ ಮಾಡಿಕೊಂಡು ಕುಳಿತುಕೊಳ್ಳಬೇಕು ಅಂತ. ಹ್ಮ್ ಕೃತಾಂಜಲಿ ಹಾ ಕೃತಾಂಜಲಿ ಪುಟೋ ಭೂತ್ವ ವಿನಯ ನಥ ಕಂದರ, ತಲೆ ಬಾಗಿ ಪ್ರಾರ್ಥನೆ, ಪೂಜೆ ಮಾಡುವ ಭಾಗ್ಯ ಸಿಕ್ಕಿದೆ. ಸಾಲಿಗ್ರಾಮವನ್ನು ಸ್ಪರ್ಶ ಮಾಡುವ ಕೈಗಳನ್ನು ಸ್ಪರ್ಶ ಮಾಡಲಿಕ್ಕೆ ದೇವತೆಗಳು ಕಾಯ್ತಾ ಇರ್ತಾರಂತೆ. ಅಂತ ಮಹಾಪುಣ್ಯ ಸಾಲಿಗ್ರಾಮ ಸ್ಪರ್ಶಕ್ಕಿದೆ ಅಂತ. ನಮಗೆ ಕಾಣುವುದು ಕಲ್ಲಾದಾಗ ನಮಗದ್ರ ಭಾವನೆ ಬರುವುದಿಲ್ಲ. ಆದರೆ ದೇವರಲ್ಲಿ ವಿನಯಾನತ ಕಂದರ ನತ ಕಂದರನಾಗಿ ಪ್ರಾರ್ಥನೆ ಮಾಡಬೇಕು. ಮಾನಸಾನ್ ವಾಚಿಕಾನ್ ದೋಷಾನ್ ಕಾಯಿಕಾನ್ ಅಪಿ ಸರ್ವದ ವೈಷ್ಣವ ದ್ವೇಷ ಹೇತುಮ್ಮೆ ಭಸ್ಮಸಾತ್ ಕುರು ಮಾಧವ. ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು ಅಂತ ಏನರ್ಥ? ಮಾನಸಿಕವಾಗಿ ಚಿಂತನೆಯಿಂದ, ವಾಚ ಬಾಯಿಂದ ಬರುವ ದೋಷ, ಈ ಕಾಯಿಕ ಅಥವಾ ದೇಹದಿಂದ ಆಗುವಂಥ ಇದಿರಬಹುದು. ಈ ಏನಾಗ್ತದೆ, ಸರ್ವದಾ ವೈಷ್ಣವ ದ್ವೇಷ ಹೇತು, ವಿಷ್ಣು ಭಕ್ತರ ದ್ವೇಷಕ್ಕೆ ಕಾರಣ ಅಂತ ಎಂಥ ಯಾವುದೇ ಇರಲಿ ದೋಷಗಳು, ಭಸ್ಮ ಸಾತ್, ಅವುಗಳನ್ನೆಲ್ಲ ಭಸ್ಮ ಮಾಡು ಎಂಬ ಪ್ರಾರ್ಥನೆ. ನಾವು ಆಲೋಚನೆ ಮಾಡುವಾಗ ವೈಷ್ಣವ ಅಂದರೆ ನಾವು ಕಣ್ಣಿಗೆ ಕಾಣುವಂಥವರನ್ನು ಮಾತ್ರ ತಿಳಿತೇವೆ. ಆದರೆ ನಮ್ಮ ನಮ್ಮ ದೇಹದಲ್ಲಿ ತತ್ವಾಭಿಮಾನಿ ದೇವತೆಗಳಿದ್ದಾರೆ. ಈ ತತ್ವಾಭಿಮಾನಿ ದೇವತೆಗಳಿಗೆ ಹಿಂಸೆ ಆಗ್ತದೆ. ನೋಡಬಾರದು ನೋಡಿದಾಗ, ಕೇಳಬಾರದನ್ನು ಕೇಳುವಾಗ, ಆಡಬಾರದನ್ನು ಆಡಿದಾಗ, ತಿನ್ನಬಾರದು ತಿನ್ನುವಾಗ, ಆಗ್ರಹಣ ಮಾಡಿದ ಆಗ್ರಹಣ ಮಾಡಿದ ಆಯಾ ದೇವತೆಗಳೆಲ್ಲ ನಮ್ಮ ದೇಹದಲ್ಲಿ ಇದ್ದಾರೆ. ಈ ದೇವತೆಗಳಿಗೆ ಹಿಂಸೆ ಆಗ್ತದೆ. ಅವರ ಇದೆಲ್ಲ ಅವರ ದ್ವೇಷಕ್ಕೆ ಕಾರಣ. ನಮಗೆ ಇಂಥದ್ದು ಮಾಡಬಾರ್ದು, ಅದನ್ನೇ ಮಾಡ್ತಾ ಇರ್ತೇವೆ. ಹಾಗಾಗಿ ಈ ಇದು ಒಂದು ರೀತಿ ಚಿಂತನೆ. ನಮ್ಮ ದೇಹದಲ್ಲಿಯೇ ಆಗುವ ಯಾತನೆಗಳು. ಇನ್ನು ಪರ ವೈಷ್ಣವರು, ಸದ್ವ ವೈಷ್ಣವರಿಗೆ ನಮ್ಮಿಂದ ಆಗುವಂಥ ನೋವು, ದ್ವೇಷ, ಸದ್ವೈಷ್ಣವರ ದ್ವೇಷ, ಇದೆಲ್ಲ ಕಾರಣ ಆಗುವಂಥ ಯಾವುದೇ ಕರ್ಮ, ಈ ಕಾಯ ವಾಚ ಮನಸ್ಸು ಆಗುವಂಥದ್ದು, ಇದೆಲ್ಲ ದೋಷ ದೂರ ಮಾಡು. ಇತಿ ಸ್ವದೋಷಾನ್ ವಿಜ್ಞಾಪ್ಯ, ಹೀಗೆ ನನ್ನಿಂದ ಅಪರಾಧಗಳು ಸಹಸ್ರ ಆಗ್ತಾ ಇರ್ತದೆ ಸ್ವಾಮಿ. ಕ್ಷಮಾಪ್ಯ ಚ ರಮಾಪತಿಂ, ಹಾಗಾಗಿ ನನ್ನನ್ನು ಕ್ಷಮಿಸುವ ಪ್ರಾರ್ಥನೆ. ಕರುಣಾಸಾಮರ. ಯಾವಾಗಲೂ ತಪ್ಪನ್ನು ಒಪ್ಪಿಕೊಳ್ಳುವ ಬುದ್ಧಿ ಬಂದರೆ ಉದ್ಧಾರ ಆಗ್ತೇವೆ. ನಾನು ಸರಿಯೇ ಇರೋದು, ನಾನು ಮಾಡಿದ ಸರಿಯೇ ವಾದ ಮಾಡ್ತಾ ಕೂತ್ಕೊಂಡ್ರೆ ತಪ್ಪನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಅಪರಾಧಗಳನ್ನು ಒಪ್ಪಿಕೊಳ್ಳುವುದು ಮೊದಲು ಬಂದರೆ, ಇಂಥ ತಪ್ಪು ಮಾಡ್ತಾ ಇದ್ದೇನೆ ಗೊತ್ತಿದೆ, ತಿದ್ಕೊಳ್ಬಹುದು, ತಿದ್ದಿಕೊಳ್ಳಿ ಪ್ರಯತ್ನ ಮಾಡಬಹುದು, ಹಾಗೆ ಅವಕಾಶ ಒದಗಿ ಬರ್ತದೆ. ಹಾಗಾಗಿ ಕ್ಷಮಸ್ವಚ ರಮಾಪತಿಂ. ಆಮೇಲೆ ದೇವರನ್ನು ಆಗಮಾರ್ಥಂತು ದೇವಾನ ಗಮನಾರ್ಥಂತು ರಕ್ಷಸಾಂ ಕುರು ಘಂಟಾರವಂ ತತ್ರ ದೇವತಾಹ್ವಾನ ದೇವತಾಹ್ವಾನ ಲಾಂಛನಂ. ದೇವತೆಗಳ ಆಹ್ವಾನದ ಲಾಂಛನ ಚಿಹ್ನೆ ಯಾವುದಂದ್ರೆ ಘಂಟಾನಾದ. ಹಾಗಾಗಿ ಘಂಟಾರವವನ್ನು ಮಾಡಿ ಪೂಜೆಯನ್ನು ಆರಂಭ ಮಾಡಬೇಕು ಅಂತ ವಿಶೇಷವಾಗಿ ತಿಳಿಸಿಕೊಡ್ತಾರೆ. ಮತ್ತೆ ನಾಳೆ ಸೇರಿದಾಗ ಶ್ರೀಕೃಷ್ಣಾರ್ಪಣಮಸ್ತು.